ನಮಸ್ಕಾರ, ನಿಮ್ಮ ಪ್ರೀತಿಯ mallu Bidar ಮಾತಾಡ್ತಿದ್ದೀನಿ. ಆಕ್ಚುಲಿ ಹೇಳ್ಬೇಕಾದ್ರೆ ಇವತ್ತು ನಾನು ಧಾರವಾಡ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಒಳಗೆ ಒಂದು ಸ್ಕೂಲ್ ಐತಿ, ಸ್ಕೂಲ್ ಹತ್ರ ಬಂದೀನಿ. ಇವತ್ತಲ್ಲಿ ಒಬ್ಬ ಇಬ್ರು ಒಳ್ಳೆ ಪ್ರತಿಭೆಗಳನ್ನ ತೋರ್ಸಕ್ಕ ಬಂದೀನಿ ನೋಡ್ರಿ. ಇಲ್ಲಿ ಈ ಕಡೆದನ ನಮ್ದು ವಿಜಯ್ ಎಸ್ ಅರಳಿಕಟ್ಟಿ ಅವರು ಏನಂತಾರ ನ್ಯಾಷನಲ್ ಲೆವೆಲ್ ಏನಂತಾರ ಯೋಗದಾಗ ಹೋಗ್ಯಾನ. ಈ ಕಡೆ ನಮ್ದು ಏನಂತಾರ ಇನ್ನೊಬ್ಬ ಹುಲಿ ಫುಟ್ಬಾಲ್ ನ್ಯಾಷನಲ್ ಲೆವೆಲ್ ತಗ ಹೋಗ್ಯಾರಂತ ವಿನಯ್ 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 ಅಂತ ಹೋಗ್ಯಾನ ನೋಡ್ರಿ. ಆಕ್ಚುಲಿ ಅರಳಿಕಟ್ಟಿ ಅವರು ಎಲ್ಲೆಲ್ಲಿ ಹೋಗ್ಯಾರ ಅಂತ ಕೇಳರಿ. ಹೇಳ ಬ್ರದರ್, ಎಲ್ಲೆಲ್ಲಿ ಹೋಗಿರಿ ನೀವು?
ಇಲ್ಲೇ ಎಲ್ಲ ಅಂದ್ರೆ ಇಲ್ಲೇ ಕಲಬುರ್ಗಿ, ಚಿತ್ರದುರ್ಗ, ಬೆಂಗಳೂರು, ಮತ್ತೆ ಕೊಟ್ಟೂರು.
ಕೊಟ್ರು, ಹಾ.
ಬಹಳ ದೂರ ನ್ಯಾಷನಲ್ಸ್ ಹೋಗಿದ್ರೆ ಜಾರ್ಖಂಡ್ ಮತ್ತೆ ಇದು ಕನ್ಯಾಕುಮಾರಿ.
ಬಟ್ ನೀವು ಜಾರ್ಖಂಡ್ ಕೂಡ ಹೋಗಿದ್ರಿ?
ಹೋಗಿ.
ಹೋಗಿರ, ಓಕೆ, ಗುಡ್. ಮತ್ತೆ ಆಕ್ಚುಲಿ ನಿಮ್ಮ ಅಣ್ಣವ್ರು ಕೂಡ ಯೋಗದ ಭಾರಿ ಮಾಡ್ತಾರಂತ, ಅವರು ಕೂಡ ನ್ಯಾಷನಲ್ ಲೆವೆಲ್ ಪ್ಲೇಯರ್ ಅಂತ.
ಹೋಗಿದ್ದಾರೆ. ನಾವು ಹಿಮಾಚಲ್ ಪ್ರದೇಶದಿಂದ ಹೋಗಿದ್ದಾರೆ.
ವಾವ್, ಹಿಮಾಚಲ್ ಪ್ರದೇಶ.
ನ್ಯೂ ಡೆಲ್ಲಿ ಅಂತ ಹೋಗಿದ್ದಾರೆ.
ನ್ಯೂ ಡೆಲ್ಲಿ ಕೂಡ. ನೋಡ್ರಿ, ಅವ್ರ ಮನ್ಯಾಗ ಈಗ ಆ ತಮ್ಮನೂ ಅದನ, ಅವ್ರ ಅಣ್ಣನೂ ಪ್ರತಿಭೆ ಅದ. ಸುಮ್ನೆ ಆಗಲ್ಲ ನೋಡ್ರಿ, ಯೋಗ ಅಂಬದ್ ಬಹಳ ಕಷ್ಟ ಐತಿ, ಮೈ ಮಣಸಕ್ಕೂ ಆಗಲ್ಲ. ಆಕ್ಚುಲಿ ಹೇಳ್ಬೇಕಾದ್ರ ಈ ಹುಲಿ ಏನಂತಾರಂದ್ರ ಒಂದು ಒಳ್ಳೆ ಒಳ್ಳೆ ಅವ್ ಮಾಡೋ ಯೋಗಗಳು 60 ಯೋಗ ಆಸನಗಳು ಮಾಡ್ತಾನ. ನಮ್ಗ್ ಒಂದ್ ಮಾಡಕ್ಕೆ ಆಗಲ್ಲ. ಬಟ್ ಹೆಂಗದ ನಾವ್ ಹೆಲ್ದಿ ಫುಲ್. ಏನಂತಾರ ವಿನಯ್ ಏನಂತಾರ ಫುಟ್ಬಾಲ್.
ಈಗ ಊರ್ಧ್ವ ಮುಕ್ತ ಟಿಟಿ ಬಸನ್ ಮಾಡ್ತೀನಿ ನೋಡುದು.
Stranded in the open, dried out tears of sorrow, lacking all emotion, staring down the barrel, waiting for the final gates to open.
ಆಸನ ಮಾಡ್ತಿದ್ದೀನಿ ಈಗ ನೋಡಿ.
Stranded in the open, dried out tears of sorrow, lacking all emotion, staring barrel, waiting for the
ನೋಡ್ರಿ, ಸುಲಭ ಇಲ್ಲ.
ಈಗ ವ್ಯಾಘ್ರಾಸನ ಮಾಡ್ತಿದ್ದೆ ನೋಡು ಬನ್ನಿ.
Stranded in the open, dry.
Friends, ನೋಡಿದ್ರಲ್ಲ ಆ ಯೋಗ ಹೆಂಗ ಒಳ್ಳೆ ಪ್ರತಿಭೆಗಳು ಅದಾರಂತ. ಇವತ್ತು ಹೇಳ್ತೀನಿ ಕೇಳ್ರಿ. ಈ ಧಾರವಾಡನಾಗ ನ್ಯೂ ಬಸ್ ಸ್ಟ್ಯಾಂಡಿಂದ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಅಂತ ಬರುತ್ತೆ. ಹೆಡ್ ಕ್ವಾರ್ಟರ್ಸ್ನಾಗ ಈ ಸ್ಕೂಲ್ ಐತಿ. ಈ ಸ್ಕೂಲ್ನಾಗ ಯಾಕಂದ್ರೆ ಇಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆ ಐತಲ್ಲ, ಅವ್ರ ಮಕ್ಕಳು ಎಲ್ಲ ಎಲ್ಲ ಆಲ್ ನಮ್ಮ ಕರ್ನಾಟಕ ಡಿಸ್ಟಿಕ್ ಎಲ್ಲ ಮಕ್ಕಳು ಇಲ್ಲಿ ಓದ್ತಾರೆ. ಬೆಂಗಳೂರು ಹಿಡ್ಕೊಂಡು ಪೂರಾ ಬೀದರ್ ತನಕ ಓದ್ತಾರೆ. ಒಬ್ಬೊಬ್ಬರು ಒಂದೊಂದು ಒಂದೊಂದು ಟ್ಯಾಲೆಂಟ್ ಅದ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನೋಡ್ರಿ, ಅಲ್ಲಿ ಏನೈತೆ ಅಂದ್ರೆ ಪೊಲೀಸ್ ಇಲಾಖೆ ಮಕ್ಕಳು ಅವ್ರಿಗೆ ಎಲ್ಲರಿಗೆ ಏನಂತಾರೆ ಅಂದ್ರೆ ಭಾಳ ಏನಕ್ಕೆ ಫೀಸ್ ಇಲ್ಲ, ಏನಿಲ್ಲ. ಓನ್ಲಿ 5000 5 ಇಯರ್ಸ್.
5,000 5 years ಸುಮ್ಮನೆ ಆಗ್ತದ? ಆಗಲ್ಲಲ್ಲ. ನೋಡ್ರಿ, ಇಂಥ ನಮ್ಮ ಗೌರ್ಮೆಂಟ್ ಭಾಳ ಸವಲತ್ತು ಕೊಡ್ತೈತಿ. ಹಂಗೆ ಒಳ್ಳೆ ಒಳ್ಳೆ ಪ್ರತಿಭೆಗಳು ಅದಾರ ಇಲ್ಲಿ. ಹಾಂ, ನೋಡ್ರಿ, ಎಲ್ಲ ಇಲಾಖೆ ಅಂದ್ರೆ ಫೈರು, ಪೊಲೀಸು ಇಲಾಖೆ, ಎಲ್ಲ ಎಲ್ಲ ರೀತಿ ಮಕ್ಕಳು ಎಲ್ಲರೂ ಓದ್ತಾರೆ ನಡ. ಭಾಳ ಉಚಿತ ಐತಿ. 5 ವರ್ಷ ಸುಮ್ಮನೆ ಆಗ್ತದ? ನಾವು ಅದೇ ಪ್ರೈವೇಟ್ ಕಾಲೇಜು ಸ್ಕೂಲಿಗೆ ಹಾಕೋರು 5 ಲಕ್ಷ ಬೇಕು 5 ವರ್ಷ. ಹಾಂ, ಒಂದೊಂದು ಲಕ್ಷ ಅಂದ್ರೆ ಕೂಡ 5 ಲಕ್ಷ ಬೇಕು. ಹಂಗೆ ನಮ್ಮದು ಗೌರ್ಮೆಂಟು ಭಾಳ ಸವಲತ್ತು ಕೊಟ್ಟೈತಿ. ಇಲ್ಲಿ ಭಾಳ ಅನುಕೂಲ ಐತಿ. ಯಾರು ಪೊಲೀಸ್ ಮಕ್ಕಳು ಇದ್ರಿ ಅವ್ರು ಬಂದು ಇಲ್ಲಿ ಸ್ಕೂಲಿಗೆ ಬರ್ರಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನೋಡ್ರಿ, ಇಷ್ಟು ಚಿಕ್ಕ ವಯಸ್ಸಿನಾಗ ಹೆಂಗೆ ಮಾಡತ್ತಾನಲ್ಲ, ಇಂಥ ಟ್ಯಾಲೆಂಟು ಯಾರಿಗೂ ಸಿಗಲ್ಲ ನೋಡ್ರಿ. ಅವ್ನು ಮಾಡಿರೋದನ್ನ ನೀವು ಕೂಡ ಯೂಸ್ ಮಾಡ್ಕೊರಿ. ಅದರಿಂದ ಏನು ಹೇಳ್ರಿ, ಮನುಷ್ಯ ಆರೋಗ್ಯಕ್ಕಾಗಿ ಇರ್ತಾನ. ಏನು ಹೆಲ್ದಿಯಾಗಿ ಇರ್ಲಕ್ಕಾದ್ರೆ ಯೋಗ ಮಾಡ್ಬೇಕಂತ, ಹೆಲ್ದಿಯಾಗಿ ಇರ್ಲಕ್ಕಾದ್ರೆ ಯೋಗ ಮಾಡ್ಬೇಕಂತ. ಅದಕ್ಕೋಸ್ಕರ ಏನು ಮಾಡ್ಬೇಕು ಹೇಳ್ರಿ, ಅವ ಏನು ತೋರ್ಸ್ಯಾನಲ್ಲ ಎಲ್ಲ ಅಷ್ಟಾಂಗಗಳು ನೀವು ಕೂಡ ಮನೆ ಟ್ರೈ ಮಾಡ್ರಂತ ನೀವು ಹೇಳ್ತಾ ಇದ್ದೀನಿ. ಹಾಗೆ ಈ ಥರ ವಿಡಿಯೋಗಳು ಬೇಕಾದ್ರೆ ಈ mallu Bidar ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.